ಎಡಬಿಡದೆ ಮಾಡುವ ತಂದೆ ಗುರುವೇ ನಿಮ್ಮ ಧ್ಯಾನ. ಬುದ್ಧಿ ಕೊಡೋ ಪರೋಪಕಾರ ಮಾಡುವುದಕ್ಕಾಗಿ ದಾನ. ಬುದ್ಧಿ ಕೊಡೋ ಪರೋಪಕಾರ ನೀಡುವುದಕ್ಕಾಗಿ ದಾನ. ಎಡಬಿಡದೆ
ಎಡವಿಡದೆ ಮಾಡುವ ತಂದೆ,
ಎಡಬಿಡದೆ
ಮಾಡುವ ತಂದೆ
ಗುರುವೇ ನಿಮ್ಮ ಧ್ಯಾನ. ಅಮ್ಮೋಗಿ ನಿಮ್ಮ ಧ್ಯಾನ.
ನಿಮ್ಮ ಧ್ಯಾನ.
ಹೌದು.
ಬುದ್ಧಿ ಕೊಡೋ ಪರೋಪಕಾರ ಮಾಡೋದಕ್ಕಾಗಿ ದಾನ. ಬುದ್ಧಿ ಕೊಡೋ ಪರೋಪಕಾರ ಮಾಡೋದಕ್ಕಾಗಿ ದಾನ.
ಆ ಸರ್ವ ಜೀವಿಗೆ ಮಾಡಿ ರಕ್ಷಣಾ. ಎಂತ ಸೃಷ್ಟಿ ಮಾಡಿದಿ ರಚನಾ. ಒಂಬತ್ತು ತಿಂಗಳ ಒಂಬತ್ತ ದಿವಸ, ಒಂಬತ್ತು ತಿಂಗಳ ಒಂಬತ್ತ ಎನಗ ಮಾಡಿದ ಜೋಪಾನ.
ಹತ್ತು ತಿಂಗಳ ಒಂಬತ್ತು ದಿವಸ
ಧರೆಗೆ ಇಳಿದು ಸ್ಮರಣೆ ಮಾಡ್ಲಿಲ್ಲಂದ್ರ
ಏನಾಯ್ತು?
ಧರೆಗೆ ಇಳಿದು ಸ್ಮರಣೆ ಮಾಡ್ಲಿಲ್ಲಂದ್ರ ನಾವೆಂತ ಬೈಮಾನ. ಬುದ್ಧಿ ಕೊಡೋ ಪರೋಪಕಾರ ಮಾಡುವುದಕ್ಕಾಗಿ ದಾನ. ಎನಗ ಬುದ್ಧಿ ಕೊಡೋ ಪರೋಪಕಾರ ನೀಡುವುದಕ್ಕಾಗಿ ದಾನ.
ಎಡವಿಡದೆ ಮಾಡುವ ತಂದೆ, ಎಡವಿ ಮಾಡುವ ತಂದೆ ಗುರುವೆ ನಿಮ್ಮ ಧ್ಯಾನ.
Hello hello hello.
ಬುದ್ಧಿ ಕೊಡೋ ಪರೋಪಕಾರ ಮಾಡೋದಕ್ಕಾಗಿ ದಾನ. ಬುದ್ಧಿ ಕೊಡೋ ಪರೋಪಕಾರ ಮಾಡೋದಕ್ಕಾಗಿ ದಾನ.
ಎಷ್ಟ ಮಾಡಲಿ ವರ್ಣನ, ಚಲೋ ನೋಡಂತ ಕೊಟ್ಟಿದಿ ಕಣ್ಣ. ಯಾಕ ಪರಮಾತ್ಮನ ಕೈಯ ಕಾಲ ಬಾಯಿ ಮೂಗ ಕಣ್ಣ ಎಲ್ಲ ಕೊಟ್ಟಾನ ಖರೆ, ಚಲೋ ನೋಡುದಿಲ್ಲ.
ಏನು ಕೊಟ್ಟಾನ ಕರೆ? ಹಾ ಹಾ
ಯಾವಾಗ ಬ್ಯಾಡ ತಾರ ನೋಡು, ಅದು ನೋಡು ಚಟ ಬಹಳ.
ಹೌದು, ಒಂದೇಳೆ ಡುಬನ ಕೊಟ್ಟಿದಂದ್ರೆ ಹೆಂಗತ್ತಿದ್ದೀನಿ.
ಡುಬನಾಗ ಮುಂದೆ ಕೂಡದೆ ಹಿಂದೆ ಕೊಟ್ಟಿದ ತಿಳ್ಕೊಂಬಲ್ಲನ, ಇದಕ್ಕೆ ಮನುಷ್ಯ ಅಲ್ಲಕ್ ಬರ್ತಿತ್ತಿಲ್ಲ,
ಹಾ ಹಾ ಇದು ಬಹಳ ಇದಕ್ಕ ಏನಂತೀರಿ
ಇದು ಬ್ಯಾರೆ ಏನ್ ಬೇಕು. ಹಂಗ ಪರಮಾತ್ಮ ಯಾವ ವಸ್ತು ಎಲ್ಲಿ ಬೇಕು, ಯಾವ ಪಕ್ಷಿಗೆ ಎಂತಾದ್ ಬೇಕು,
ನೋಡ್ರಿ, ಅವಾಗ ಎಷ್ಟು ಚಿಂತೆ ಅದ ಪರಮಾತ್ಮಾಗ.
ಈ ಎಲ್ಲ ಅವ ಕೊಟ್ಟ ಅನ್ನೋದ್ರ ನಾ ಮಾಡಿನತ್ತದ ಮನುಷ್ಯ.
ಹಾ, ಇದು ಅಂತದ ಇದು ಮಾನವ ಜನ್ಮ.
ಹ್ಯಾಂಗ ಎಷ್ಟ ಮಾಡಲಿ ವರ್ಣ ನಾ ನಮಗ ಚಲೋ ನೋಡಂತ ಕೊಟ್ಟಿದಿ ಕಣ್ಣ.
ಹೆಂಗ್ ಹೇಳ್ರಿ ನೋಡೋಣ.
ಯಾವ್ಯಾವ ಪಕ್ಷಿಗೆ ಎಂತಾದೆ ಬೇಕೋ, ಯಾವ್ಯಾವ ಪಕ್ಷಿಗೆ
ಹೀಗೆ ಎಂತಾದ ಬೇಕು
ಅಂತಾದೆ ಕೊಟ್ಟಿದಿ ಬಣ್ಣ. ಬಾಲ್ಯದಲ್ಲಿ ಸಾಕಷ್ಟು ಉಣಿಸಿದೆ, ಬಾಲ್ಯದಲ್ಲಿ ಸಾಕ ಉಣಿಸಿದೆ ಹಾಲ ಬಾಳಿ ಹಣ್ಣ. ಬುದ್ಧಿ ಕೊಡೋ ಪರೋಪಕಾರ ಮಾಡುವುದಕ್ಕಾಗಿ ದಾನ. ಎನಗ ಬುದ್ಧಿ ಕೊಡೋ ಪರೋಪಕಾರ ನೀಡುವುದಕ್ಕಾಗಿ ದಾನ.
ಎಡವಿಡದೆ ಮಾಡುವ ತಂದೆ, ಎಡವಿಡದೆ ಮಾಡುವ ತಂದೆ ಗುರುವೇ ನಿಮ್ಮ ಧ್ಯಾನ. ಬುದ್ಧಿ ಕೊಡೋ ಪರೋಪಕಾರ ಮಾಡೋದಕ್ಕಾಗಿ ದಾನ. ಬುದ್ಧಿ ಕೊಡೋ ಪರೋಪಕಾರ ಮಾಡೋದಕ್ಕಾಗಿ ದಾನ.
ಆ ಹರಿಶ್ಚಂದ್ರ ರಾಜ ಎಂತ ದಯಗುಣ,
ಏನು
ತಾರಾಮತಿ ಸದ್ಗುಣ. ಹರಿಶ್ಚಂದ್ರ ರಾಜ ಎಂತ ದಯಗುಣ, ತಾರಾಮತಿ ಸದ್ಗುಣ. ವಿಶ್ವಾಮಿತ್ರ ಕನಸಿನ ಒಳಗ,
ವಿಶ್ವಾಮಿತ್ರ ಕನಸಿನ ಒಳಗ
ವಿಶ್ವಾಮಿತ್ರ ಕನಸಿನ ಒಳಗ ದಾನ ಬೇಡನ ಸಂಪೂರ್ಣ.
ಡೋಗಿ ಹೊಲನಾಳಾಗಿ ದುಡದನ, ಡೋಗಿ
ಡೋಂಗಿ ಹೊಲಗಾಳಾಗಿ ದುಡ್ದನ.
ಅವನು ಕಾಯ್ದಾನ ಪಸ್ಮಶಿಹಾನ. ಯಾಕ ಪ್ರಸಂಗ ಯಾ ಎಳೆದಾಗ ಹೆಂಗ ಬರ್ತದ ಹೇಳಕ ಬರಂಗಿಲ್ಲ. ಅದು ಹರಿ ಅದು ಹರಿಹರಗಳಿಗೆ ಬಿಟ್ಟಿರತ್ತು ಗುರುಗಳು ಹೇಳ್ಯಾರ.
ಬರಂಗಿಲ್ಲ.
ಹೌದೌದು.
ಹಾ, ಅವ್ರಿಗೆ ಸಕಟ್ ಅದು ತಪ್ಸಿಲತ್ತ.
ಈಗ ಮುತ್ತೆಯವ್ರು ಬರಾನ ಹೇಳಿದ್ರು ನನಗೆ.
ಏನ್ ಹೇಳಿದ್ರು?
ಮುತ್ತೆಯವ್ರ ಎಕಾಡಿ ಹೋಗಿರಿ ಭಿಕ್ಷಾಕತ್ ಕೇಳಿದ್ನಿ, ಎರಡು ತಿಂಗಳಾಯ್ತು ನನಗೆ ಕಾಡ ಹತ್ಯದಂದ್ರ ಅವ್ರು ಮಾರ.
ಹಾ ಹಾ, ಮಹಾರಾಜರು ಜಾತ್ರೆ ಮಾಡ ನಮಗೆ ಕನ್ನಡ ಹತ್ತದಂದಾರ ಅವರು.
ಏನು ನಮಗ್ ಕಾಡಾಟ ಹತ್ತಾನ ಮಠಕ್ಕ ದೇವ್ರ ಗುಡಿಗೆ ನಾವು ಬಂದ್ರ ಮಹಾರಾಜ್ರ ಕೇಳ ನಮಗ್ ಕಾಡಾಟ ಹತ್ಯದಂದ್ರ ಅದು ಎದು ಕಾಡಾಟ ಇಲ್ಲಿ ದೈವದ ಮುಂದೆ ಬೆಚ್ಚ ಹೇಳ್ರಿ.
ಅವ್ರಿಗೆ ಹತ್ತಿದಿಲ್ಲ.
ಮತ್ತೆ
ಹೇಳ್ರಿ ನೋಡಿ ಎದ್ರ ಕಡಾಟ ಜಾತ್ರೆ ಮುಗಿದ ಬರಕ ಇಪ್ಪತ್ತು ಲಕ್ಷ ಗಾಡಿ ತರ್ತೀರಿ.
ಕೊಡೋರು ಭಕ್ತರು ಬ್ಯಾರೇನೇ ಅದಾರ, ಕೋಟಿಗಟ್ಲೆ ಭಕ್ತರು ಕೊಟ್ಟಾರ.
ಹಾ ಹೌದು
ಜಾತ್ರೆಯಾಗ ಎಷ್ಟೋ ಲಕ್ಷಗಟ್ಲೆ ಭಕ್ತರು ಬಂದು ಲಕ್ಷಗಟ್ಲೆ ಉಂಡು ಹೋಗ್ತಿದ್ರು.
ಹೌದು ಹೌದು, ವೇದಿಕೆ ಮ್ಯಾಗಿದ್ರಲ್ಲ.
ಮುತ್ತೆವ್ರು ಎಲ್ಲಿದ್ರು ವೇದಿಕೆ ಮ್ಯಾಗ. ಆದ್ರೂ ಚಿಂತೆ ಯಾರಿಗೆ ಅಂತ ಕೇಳಿದ್ರ ಅವನಿಗೆ,
ಹಾ, ಅದು ಮುದ್ದೆ ಹೇಳಿ ಯಾರಿಗೆ ಅದ ಅನ್ನೋದು.
ನಾಡಗೌಡಗ ಚಿಂತೆ ಅದ.
ಹಾ,
ಅದಕ್ಕೆ ಹದಿನೆಂಟನೇ ಅಧ್ಯಾಯದಾಗ ಅರ್ಜುನ್ ಹೇಳ್ದತ್ತ.
ಏನ್ ಹೇಳಿದ?
ಏನು ಕೃಷ್ಣ ಪರಮಾತ್ಮ ಹೇಳ್ದ, ಶ್ರೀ ಅರ್ಜುನ ನಿಂದ ಯಾನ್ಯಾನು ಇಲ್ಲೋ ಇದ್ರೊಳಗ ಸೃಷ್ಟಿ ಉದಯ ಮಾಡವನ ಪ್ರಳಯ ಮಾಡವನ ನಿಮಿತ್ತ ಮಾತ್ರ ನೀದಿ.
ಏನಂತ ಹೇಳ್ದ? ಪ್ರಣಯ ಮಾಡು. ಹಾ ಹಾ ಹಾ,
ಹಂಗ ನನ್ನ ಪೂಜ್ಯ ಮದಗೊಂಡೇಶ್ವರ ಮುತ್ಯ ಹೇಳಿದ್ರು.
ಏನ್ ಹೇಳಿದ್ರು?
ಮುತ್ಯವ್ರ ಮಗಲಾಗ ಧಾರಾ ಚೀಟಿ ಕೊಡ್ಲಕ್ಕ ನಮ್ಮ ಬನ್ಶಿದ ಮಹಾರಾಜರು ಕೊಂಡಿರ್ತಿದ್ರು.
ಹೌದು ಹೌದು ಹೌದು, ಯಾವತ್ತು.
ಭಕ್ತರು ಬಂದ್ ಹಿಂಗ ಸಾಲ ಹಚ್ಚಿ ಕೂತ್ರ ಬರೇ ಕೈ ಮಾಡಿ ಬಿಡ್ತದ್ರಿ. ಏನು ಯಪ್ಪ ನನಗೆ ಹೊಟ್ಟೆ ಕಡ್ಲಿಕ್ಕತ್ತದ.
ಹಾ, ಈ ಕಡೆ ತೋರಿ. ಹಾ, ನನಗ ಮದುವೆ ಆಗೋಲಾಗ್ಯದ ನಂದು.
ದೊಡ್ಡ ಮುತ್ತೆ ಹೇಳೋರು, ಮಾತಿಲ್ಲ ಹೊಟ್ಟೆ ಕಡ್ಲಾಕತ್ತದ.
ಹಾ ಹಾ, ಈ ಕಡೆ.
ಯಾಕೆ ಎಡಕ್ಕೆ ಕೂತಿರ್ತಿದ್ರ ಬನ್ಶದ ಮುತ್ಯ.
ಹಾ ಹೌದು ಹೌದು.
ಯಪ್ಪ ನಮ್ಮ ಬೋರಿಗೆ ನೀರು ಬೀಳೋದು ಈ ಕಾಡಿ.
ಹಾ, ಕೈನೇ
ಯಪ್ಪ ನಮ್ಮ ಮನ್ಯಾಗ ಭಾಳ ಕಾಡಾಟತ್ತಿ ಅದು.
ನಮ್ಮ ಮನ್ಯಾಗ ಗಾಳಾಗ್ಯದ.
ಹ್ಯಾಂಗ ಕೈ ಮಾಡಿಕಿರಿ ಅಂದ್ರೆ ಚಾರ್ಜ್ ಕೊಟ್ರು.
ಹೌದು, ಹಂಗೆ.
ಹಂಗ ಬನ್ಶದ ಮುತ್ಯಾಗ ಹೇಳಿದ್ರು, ನಿಂದ ಏನೇನು ಇಲ್ಲ, ನಿಮಿತ್ತ ಮಾತ್ರ ಅದಿ ನಡ್ಸವ್ ನಾ ಅದಿನಂದ ಮದಗೊಂಡೇಶ್ವರ ಮುತ್ಯ.
ಇಲ್ಲ ಇಲ್ಲ, ಹೌದು ಹೌದು
ಯಾವಾಗ ಗುರುವಿನ ಆಶೀರ್ವಾದ ಆಯ್ತು, ಮಠ ಏನ್ ಕೊಟ್ಟು ದೊಡ್ಡ ಮಹತ್ವದಲ್ಲ.
ಹೌದು. ಹಾ ಹಾ,
ಏನ್ ರಥ ಏರಿದ್ರು ನೋಡಿ ಬನ್ಶದ ಮುತ್ಯ.
ರಥ ರಥ.
ಇಂಥ ಮಠ ಜಗತ್ತಿದೊಳಗೆ ನೀ ಎಷ್ಟೋ ಕಟ್ತಿ ಹೋಗಂದ್ರು ಮೂಲಿ ಮೂಲಿಗೆ ಗುರುನಾಥನ ಆಶೀರ್ವಾದದಿಂದ ಆಗಿರ್ತಕ್ಕಂಥ ಭಕ್ತರು ಕೊಟ್ಟಿರ್ತಕ್ಕಂಥ ಆಶೀರ್ವಾದದಿಂದ ಬನ್ಶದ ಮುತ್ಯ ಇಂಥ ಒಳ್ಳೆ ಮಠ ತಯಾರು ಮಾಡಿದ್ರು.
ಹಾ ಹಾ, ಹೌದು. ನಮಗೆ ಇರ್ಲಾಕ ನೆಳ್ಳಾಗ.
ಯಾಕ?
ಹಾ ಹಾ, ಆಶೀರ್ವಾದ ಆದ ಹೇಳಿ ಎಲ್ಲ ಕೂತಿದೆ ಇಂಥ ನೆಳ್ಳಾಗ.
ಅದು ಗುರುವಿನ ಆಶೀರ್ವಾದ ನಡಿಬೇಕಾಗ್ತದ.
ಹಾ, ಹೇಳ್ರಿ ಹೆಂಗ ಹೇಳ್ರಿ ನೋಡೋನು.
ಹೆಂಗ ಕೇಳು.
ಹಾ,
ಹರಿಚಂದ್ರ ಜಯಂತದಯ ಗುಣ ತಾರಮತಿ ಸದ್ಗುಣ ವಿಶ್ವಾಮಿತ್ರ ಕನಸಿನ ಒಳಗ
ವಿಶ್ವಾಮಿತ್ರ ಕನಸಿನ ಒಳಗ
ದಾನ ಬೇಡನ ಸಂಪೂರ್ಣ ಡೋಗಿ ಹಾಳಾಗಿ ದುಡದನ, ಡೋಂಗಿ ಹೊಲನ
ದುಡದಾನ.
ಕೈದನ ಪಸ್ಮಶಿಯಾನ. ಬುದ್ಧಿ ಕೊಡೋ ಪರೋಪಕಾರ ಮಾಡುವುದಕ್ಕಾಗಿ ದಾನ. ಬುದ್ಧಿ ಕೊಡೋ ಪರೋಪಕಾರ ನೀಡುವುದಕ್ಕಾಗಿ ದಾನ.
ಎಡವಿಡದೆ ಮಾಡುವ ತಂದೆ, ಎಡವಿಡದೆ ಮಾಡುವ ತಂದೆ ಗುರುವೆ ನಿಮ್ಮ ಧ್ಯಾನ. ಬುದ್ಧಿ ಕೊಡೋ ಪರೋಪಕಾರ ಮಾಡುವುದಕ್ಕಾಗಿ ದಾನ. ಬುದ್ಧಿ ಕೊಡೋ ಪರೋಪಕಾರ ಮಾಡುವುದಕ್ಕಾಗಿ ದಾನ.
ಆ ಅರಕೆರೆ ಅವರ ಠಿಕಾನ, ಅಲ್ಲಿ ಆಯಿತು ಧರ್ಮರ ಜನನ. ಅರಕೆರೆಯವರ ಠಿಕಾನ, ಅಲ್ಲಿ ಆಯಿತು ಧರ್ಮರ ಜನನ. ತಾಯಿ ಪದ್ಮವ ನಾನೂರ ಧರ್ಮರಿಗೆ ತಾಯಿ
ತಾಯಿ ಪದ್ಮವ ನಾಲೂರ ಧರ್ಮರಿಗೆ
ಮಾಡಲ್ ಫಲನ ಪೋಷಣ.
ಓಹೋ,
ವಿದ್ಯೆ ಬುದ್ಧಿ ಕಲಿಸಿ ಮಾದನ, ವಿದ್ಯೆ ಬುದ್ಧಿ
ವಿದ್ಯೆ ಬುದ್ಧಿ ಕಲಿಸಿ ಮಾದನ,
ವಿದ್ಯೆ ಬುದ್ಧಿ ಕಲಿಸಿ ಮಾದನ ತಮ್ಮಗಳಿಗೆ ಕೊಟ್ಟು ಶಿಕ್ಷಣ. ಬುದ್ಧಿ ಕೊಡು ಪರೋಪಕಾರ ಮಾಡುವುದಕ್ಕಾಗಿ ದಾನ. ಬುದ್ಧಿ ಕೊಡು ಪರೋಪಕಾರಕ್ಕಾಗಿ
ಪರೋಪಕಾರ.
ದಾನ.
ಎಡವಿಡದೆ ಮಾಡುವ ತಂದೆ, ಎಡವಿಡ ಮಾಡುವ ತಂದೆ ಗುರುವೆ ನಿಮ್ಮ ಧ್ಯಾನ. ಬುದ್ಧಿ ಕೊಡೋ ಪರೋಪಕಾರ ಮಾಡುವುದಕ್ಕಾಗಿ ದಾನ. ಬುದ್ಧಿ ಕೊಡೋ ಪರೋಪಕಾರ ಮಾಡುವುದಕ್ಕಾಗಿ ದಾನ.
ಮಾಯದ ಮಗ ಮಾದಣ್ಣ, ಮಾದನದೆಂತ ಕೈಗೂಣ.
ಏ ಮಾಯದ ಮಗ
ಮಾಯದ ಮಗ ಮಾದಣ್ಣ, ಮಾದನದೆಂತ ಕೈಗು.
ಕೈಗುಣ.
ಧರ್ಮರಾದ್ರೋ ಬುದ್ಧಿಯಾಗ ಜಾನ. ನಾಡ ದೇಶ ನೋಡಿ ಬರ್ತೇವಂತ ನಾ
ನಾಡ ದೇಶ ನೋಡಿ ಬರ್ತೇವಂತ
ತಂದೆಗೆ ಮಾಡ್ಯಾರ ವಂದನ. ಆ ಕರವ ಮುಗದ ಹೊರುವ ಬೇಡ ತರ,
ಕರವ ಮುಗದು ವರವ ಬೇಡ ತರ,
ನಮಗ ಏನು ಬರಬಾರ್ದ ಬಂದನ.
ಬುದ್ಧಿ ಕೊಡೋ ಪರೋಪಕಾರ ಮಾಡುವುದಕ್ಕಾಗಿ ದಾನ.
ದಾನ
ಎನಗ ಬುದ್ಧಿ ಕೊಡೋ ಪರೋಪಕಾರ ಮಾಡುವುದಕ್ಕಾಗಿ ದಾನ.
ಕಾಗೆ ದಾನ. ಎಡವಿಡದೆ ಮಾಡುವ ತಂದೆ, ಎಡವಿಡದೆ ಮಾಡುವ ತಂದೆ, ಗುರುವ ನಿಮ್ಮ ಧ್ಯಾನ. ಬುದ್ಧಿ ಕೊಡು ಪರೋಪಕಾರ ಮಾಡೋದಕ್ಕಾಗಿ ದಾನ. ಬುದ್ಧಿ ಕೊಡು ಪರೋಪಕಾರ ಮಾಡೋದಕ್ಕಾಗಿ ದಾನ.
ಹೋಗಬ್ಯಾಡ್ರಿ ಶಾರ ಪಟ್ಟಣ, ಹೋದ್ರಾಗ್ತೀರಿ ಹೈರಾಣ. ಹೇಳ್ತ ಅಂಶದ ಮುತ್ತೆ ಹೇಳ್ತಾನ, ಅನ್ನ ಮಾದನಿಂದ ವಿದ್ಯಾ ಬುದ್ಧಿ ದಾಂಡಪಟ್ಟಿ ಲೋಡ ಲಿಜಿಮ ಕಲಿತು ಪ್ರವೀಣರಾದ್ರಿ.
ಏನೈತ್ರಿ ಮಾಸ್ತರ? ಏನತ್ತ?
ಆಗ್ರಿ.
ಇನ್ನು ಒಂದು ಮಾತು ಕೇಳ್ರಿ ಅಂದ್ರು, ಎಲ್ಲಾ ದಿಕ್ಕಿಗೆ ಹೋಗಕ್ರಿ, ಇಜಾಪುರ ಪಟ್ಟಣಕ್ಕೆ ಹೋಗಬೇಡ್ರಿ, ಶಾರ ಪಟ್ಟಣಕ್ಕೆ ಹೋಗಬೇಡ್ರಿ
ಹಾ ಹೌದು, ಆ ಕಡೆ ಪ್ರವೇಶ ಮಾಡಬೇಡ್ರಿ ತಂದೆ ಮಕ್ಕಳಿಗೆ ಹೇಳ್ತಾನ್ರಿಪ್ಪ.
ಹೇಳ್ದ.
ಹಾ,
ತ್ರಿನೇತ್ರಧಾರಿ ಔದುಷಿದಂತಾನ ಇಂಥ ನಾಡಗೌಡ ಅಮೋಘಸಿದ್ಧ ನಾಡಿಗೆ ದೊಡ್ಡವತ್ತು ಜಗತ್ತಿನೊಳಗೆ ಶ್ರುತಿ ಅದ.
ಏನತ್ತಾನ? ಆದಾದ್ರಿಪ್ಪ.
ಏಳು ಯುಗದಾಗ ಭಕ್ತಿ ಮಾಡ್ಯಾನ ನಮ್ಮ ಅಪ್ಪ ಹಗರ ಅಲ್ಲ.
ಹೌದು.
ಯಾವಾಗ ಬ್ಯಾಡತ್ತ ನೋಡ, ಅದೇ ದಿಕ್ಕಿಗೆ ಹೋಗೋಣ, ಏನಾಗ್ತದ ನೋಡು. ನಾನು
ಹಾ ಹಾ, ಅಲ್ಲೇ ಹೋಗಿ ಪವಾಡ ಮಾಡಿ ಬರು ನಂದ.
ತಂದೆ ಮಾತನ್ನ ಮರ್ತು ತಂದೆ ಮಾತನ್ನ ಮೀರಿ ಯಾಕೆ ಹೋಗಬೇಕಾಗ್ಯದ ಅಂತ ಕೇಳಿದ್ರೆ, ಕೆಲವೊಂದು ಮಂದಿ ಬಹಳ ಅಡಮುಟ್ಟಿರ್ತಾವ,
ಹಾ ಹಾ, ಮೀರಿ
ಏನಂತಾರಿಪ್ಪ ಅವರು?
ಅವ್ರು ಹೇಳ್ದಾಗ ನಡ್ಲಿ ಅನ್ನೋ ಗಿರಿಯಾಕಿರ್ತಾವ.
ಹಾಗಿರಾಗ ಇರ್ತಾವಲ್ಲ ಹಂಗು
ಹಂಗ್ಯಾಕ ತಂದೆ ಮಾಕ್ ಮಾತ್ ಯಾಕೆ ಮೀರ್ರ ಅಂತ ಕೇಳೋ ಅಡ್ಡ ಕಂಪನಿ ಇರ್ತಾವ.
ಕೇಳೋರು ಹೊರಗಡೆ ಮಂದಿ
ಜಗತ್ತಿದ್ರೊಳಗೆ ಸಿದ್ಧಾಟಿಗೆ ಆಗಬೇಕಾಗ್ಯದ, ಅದು ನಡಿಬೇಕಾಗ್ಯದ, ನಾವು ಹೇಳಬೇಕಾಗ್ಯದ, ಜಗತ್ತ ಕೇಳಬೇಕಾಗ್ಯದ.
ನಡಿಬೇಕಾಗ್ಯದ. ಜಗತ್ತಿನೊಳಗೆ ಇದು ಕೀರ್ತಿ ಉಳಿಬೇಕಾಗ್ಯದ.
ಅಲ್ಲಿ ಹೇಳ್ತಾನ, ವಿಜಾಪುರ ಪಟ್ಟಣಕ್ಕೆ ಹೋಗಿ ಶೇಖ್ ಸೈಯದ್ ಜೋಡಿ ಯುದ್ಧ ಮಾಡಿ ಅವರನ್ನು ಸೋಲಿಸಿ ಎಲ್ಲಿ ಎತ್ ಕೇಳಿ ಮರಳಿ ತಂದಿ ದರ್ಶನ ಕರ್ಕೊಂಡು ಬರ್ತಾ ಇದ್ದಾನ.
ಏನು ಸೋಲಿಸಿ. ಹೌದು ಹೌದು ಹೌದು.
ಅಲ್ಲಿ ಏನ್ ಮಾಡಿದ್ರ ಕೇಳಿ ಪವಾಡಗಳನ್ನ ಮಾಡಿದರು.
ಅದು ಅದನ್ನ ಹಾಡಿ ಮುತ್ತವ್ರ ಮಾತಿನೊಳಗೆ ಹೇಳಿದ್ರು. ನೀವು ಹಾಡ ಹಾಡು ಹೇಳುದು ಆಯ್ತು. ಈಗ ಹೇಗ?
ಹ್ಯಾಂಗ ಹೋಗ್ಬ್ಯಾಡ್ರಿ ಶಾರ ಪಟ್ಟಣ, ಹೋದ್ರ ಆಗ್ತೀರಿ ಹೈರಾನ್.
ಆಗ್ತೀರಿ ಹೈರಾಣ.
ಎಲ್ಲ ದಿಕ್ಕಿಗೆ ಹೋಗರಿ ನೀವು, ಎಲ್ಲ ದಿಕ್ಕಿಗೆ
ದಿಕ್ಕಿಗೆ ಹೋಗರ ನೀವು.
ಭಕ್ತರಾಗ್ತಾರ ವರ್ಕರಣ. ಗುರುವ ಮದ್ಕೊಂಡ ಹಾಡ್ ಹಾಡಿ ತಿಳಿಸ್ಯಾರ,
ಗುರುವ ಮದುವಂಡ ಪದ ಮಾಡಿ ಹೇಳಾರ.
ಅವರಿಗಂದ್ರು ಸಿದ್ಧಾರ ರತ್ನ.
ಹೌದು.
ಬುದ್ಧಿ ಕೊಡೋ ಪರೋಪಕಾರ ಮಾಡುವುದಕ್ಕಾಗಿ ದಾನ.
ದಾನ
ಬುದ್ಧಿ ಕೊಡೋ ಪರೋಪಕಾರ ಮಾಡುವುದಕ್ಕಾಗಿ ದಾನ.
ಎಡವಿಡದೆ ಮಾಡುವ ತಂದೆ, ಎಡವಿಡದೆ ಮಾಡುವ ತಂದೆ, ಗುರುವ ನಿಮ್ಮ ಧ್ಯಾನ.
ಬುದ್ಧಿ ಕೊಡೋ ಪರೋಪಕಾರ ಮಾಡೋದಕ್ಕಾಗಿ ದಾನ. ಬುದ್ಧಿ ಕೊಡೋ ಪರೋಪಕಾರ ಮಾಡೋದಕ್ಕಾಗಿ ದಾನ.
ಆ ಮುಮ್ಮೆಟ್ಟ ಮುಗಿ ಠೀಕಾಣ. ಇಲ್ಲಿ ಭಕ್ತರು ನಡ್ಕೊಂಡು ಆದ್ರು ಪ್ರವೀಣ.
ಇನ್ನ
ಗುರುವ ಮದ್ಕೊಂಡ ಹತ್ತು ಹುಡುಗರಿಗೆ
ಗುರುವ ಮದ್ಕೊಂಡ ಹತ್ತು ಹುಡುಗರಿಗೆ
ಕಲಶರಪ್ಪ ಶಿಕ್ಷಣ. ಕೂಡಿದ ಸಭದಾಗ ಹಾಡಿ ಹೇಳಾರ.
ಕುಡಿದ ತಬದಾಗ ಹಾಡಿ ಹೇಳಾರ.
ವಿಜು ಗೌಡ್ರು ಮಾಡಿ ಗಾಯನ. ಬುದ್ಧಿ ಕೊಡೋ ಪರೋಪಕಾರ ಮಾಡುವುದಕ್ಕಾಗಿ ದಾನ.
ದಾನ.
ಬುದ್ಧಿ ಕೊಡೋ ಪರೋಪಕಾರ ನೀಡುವುದಕ್ಕಾಗಿ ದಾನ.
ಎಡವಿಡದೆ ಮಾಡುವ ತಂದೆ, ಎಡವಿಡದೆ ಮಾಡುವ ತಂದೆ, ಗುರುವೇ ನಿಮ್ಮ ಧ್ಯಾನ. ಬುದ್ಧಿ ಕೊಡೋ ಪರೋಪಕಾರ ಮಾಡೋದಕ್ಕಾಗಿ ದಾನ. ಬುದ್ಧಿ ಕೊಡೋ ಪರೋಪಕಾರ ಮಾಡೋದಕ್ಕಾಗಿ ದಾನ.